ಭಾರತೀಯ ವೈವಾಹಿಕ ವ್ಯವಸ್ಥೆ ಅಸ್ತವ್ಯಸ್ತವಾಗಿದೆಯಾ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಯಾಕಂದ್ರೆ ಮದುವೆಯಾಗಿ ಒಂದೇ ತಿಂಗಳಿಗೆ ಬೇಡವಾದ್ನ ಪತಿ, ಯಾಕಂದ್ರೆ ವಿಚ್ಛೇದನ ಪಡೆದು ನಲವತ್ತು ಲಕ್ಷ ಜೀವನಾಂಶ ಕೇಳಿರ್ತಕ್ಕಂಥದ್ದು ಇಲ್ಲೊಬ್ಳು ಪತ್ನಿ. ಮದುವೆಯಾಗಿ ಹದಿನೈದು ವರ್ಷಗಳ ನಂತರ ಜೀವನಾಂಶಕ್ಕೆ ಬೇಡಿಕೆ ಇಟ್ಟಿದ್ದಾಳೆ ಈ ಆಸಾಮಿ. ಮದುವೆಯಾದ ಒಂದು ತಿಂಗಳು ಮಾತ್ರ ಒಟ್ಟಿಗೆ ಇದ್ದ ದಂಪತಿ ಆನಂತರ ಆ ಬಳಿಕ ಇಬ್ಬರು ವಿಚ್ಛೇದನ ಪಡೆದುಕೊಂಡು ಬೇರ್ಪಟ್ಟಿದ್ದರು. ಈಗ ಡಿಮ್ಯಾಂಡ್ ಮಾಡಿರ್ತಕ್ಕಂಥದ್ದು ಹಣಕ್ಕಾಗಿ. ಭಾರತೀಯ ವೈವಾಹಿಕ ವ್ಯವಸ್ಥೆ ಅಸ್ತವ್ಯಸ್ತವಾಗಿದೆಯಾ? ಮದುವೆಯಾಗಿ ಒಂದೇ ತಿಂಗಳಿಗೆ ಬೇಡವಾದ್ನ ಪತಿ, ವಿಚ್ಛೇದನ ಪಡೆದು ನಲವತ್ತು ಲಕ್ಷ ಜೀವನಾಂಶ ಕೇಳಿದ ಪತ್ನಿ. ಮದುವೆಯಾಗಿ ಹದಿನೈದು ವರ್ಷಗಳ ನಂತರ ಜೀವನಾಂಶಕ್ಕೆ ಬೇಡಿಕೆ ಇಟ್ಟಿರ್ತಕ್ಕಂಥದ್ದು. ಮದುವೆಯಾದ ಒಂದು ತಿಂಗಳು ಮಾತ್ರ ಒಟ್ಟಿಗೆ ಇದ್ದ ಈ ದಂಪತಿ ನಂತರ ಇಬ್ಬರು ವಿಚ್ಛೇದನ ಪಡೆದು ಬೇರ್ಪಟ್ಟಿದ್ದರು. ಮೊದಲಿಗೆ ಹದಿನೈದು, ಇಪ್ಪತ್ತು, ಮೂವತ್ತು ಲಕ್ಷಕ್ಕೆ ಡಿಮ್ಯಾಂಡ್ ಮಾಡ್ತಿದ್ಲು ಪತ್ನಿ. ಆದರೆ ಈಗ ಪ್ರಕರಣ ಪೂರ್ಣ ಪೂರ್ಣಗೊಳ್ಳಲು ಹದಿನೈದು ವರ್ಷ ತೆಗೆದುಕೊಂಡ ಹಿನ್ನೆಲೆಯಲ್ಲಿ ಏಕಾಏಕಿ ನಲವತ್ತು ಲಕ್ಷಕ್ಕೆ ಡಿಮ್ಯಾಂಡ್ ಮಾಡಿರ್ತಕ್ಕಂಥದ್ದು ಈ ಮಹಿಳೆ ಆತನ ಪತಿ ವಿರುದ್ಧ. ಮಹಿಳೆಯ ಡಿಮ್ಯಾಂಡ್ ಕೇಳಿ ನ್ಯಾಯಾಧೀಶರೇ ಶಾಕ್ ಆಗಿರ್ತಕ್ಕಂಥದ್ದು. ಸದ್ಯ ಮೂವತ್ತು ಲಕ್ಷ ಜೀವನಾಂಶ ಕೊಡಲು ಸಿದ್ಧವಾಗಿರುವ ಪತಿ ಪತಿಯ ನಿರ್ಧಾರಕ್ಕೆ ನ್ಯಾಯಾಲಯ ಸಮ್ಮತಿ ಕೂಡ ಸೂಚನೆ ನೀಡಿದೆ. ಸುಮಾರು ಒಂದು ಪಾಯಿಂಟ್ ಮೂವತ್ತು ನಿಮಿಷದ ವಿಡಿಯೋ ಸಖತ್ ವೈರಲ್ ಕೂಡ ಆಗಿರ್ತಕ್ಕಂಥದ್ದು. ಭಾರತೀಯ ವೈವಾಹಿಕ ವ್ಯವಸ್ಥೆ ಅಸ್ತವ್ಯಸ್ತ ಅಸ್ತವ್ಯಸ್ತವಾಗಿ ಎಲ್ಲಿಗೆ ಹೋಗಿದೆ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಯಾಕಂದರೆ ಏಕಾಏಕಿ ಈ ರೀತಿಯಾಗಿ ಮದುವೆ ಆಗ್ತಾರೆ, ಮದುವೆಯಾಗಿ ಒಂದೇ ತಿಂಗಳು ಕೂಡ ಸಂಸಾರವನ್ನು ನಡೆಸೋದಿಲ್ಲ, ಏಕಾಏಕಿ ವಿಚ್ಛೇದನಕ್ಕೆ ಅರ್ಜಿಯನ್ನು ನೀಡ್ತಾರೆ, ಬೇರ್ಪಡ್ತಾರೆ. ಆದರೆ ಇಲ್ಲೊಂದು ಇದೇ ರೀತಿಯಾದ ಪ್ರಕರಣ ಬೆಳಕಿಗೆ ಬಂದಿರತಕ್ಕಂಥದ್ದು. ಮದುವೆಯಾಗಿ ಒಂದೇ ತಿಂಗಳಿಗೆ ಬೇರ್ಪಟ್ಟು ನಂತರ ಹದಿನೈದು ವರ್ಷಗಳ ಕಾಲ ಬೇರ್ಪಟ್ಟಿದ್ದಾರೆ. ಈಗ ಸಡನ್ ಆಗಿ ಮೂವತ್ತು ಲಕ್ಷಕ್ಕೆ ಹದಿನೈದು, ಇಪ್ಪತ್ತು ಈ ಥರ ಡಿಮ್ಯಾಂಡ್ ಮಾಡ್ತಿದ್ರು. ಆದರೆ ಇಲ್ಲಿ ನಲವತ್ತು ಲಕ್ಷಕ್ಕೆ ಏಕಾಏಕಿ ಡಿಮ್ಯಾಂಡ್ ಮಾಡ್ತಿರ್ತಕ್ಕಂಥದ್ದು ಆಸಾಮಿ ಪತ್ನಿ. ಆ ವಿಡಿಯೋ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿರ್ತಕ್ಕಂಥದ್ದು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.